ಪೀಣ್ಯದ ಎನ್ಟಿಟಿಎಫ್ ಬಳಿಯಲ್ಲಿನ ಜಿಮ್ಖಾನ ಆವರಣದಲ್ಲಿ ಲಘು ಉದ್ಯೋಗ ಭಾರತಿ ವತಿಯಿಂದ ಎಕ್ಸ್ಪೋ ಮೇಳ. ನಮ್ಮ ಕಾರ್ಖಾನೆ ನಮ್ಮ ಭವಿಷ್ಯ ಎಕ್ಸ್ಪೋ ಉದ್ಘಾಟಿಸಿದ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜು.
ನಮಸ್ತೆ, ನನ್ನ ಹೆಸರು ರಾಹುಲ್ ಅಂತ. ನಾನು ರಾಜ್ ಇಂಟರ್ನ್ಯಾಷನಲ್ ಸೇಲ್ಸ್ ಹೆಡ್ ಆಗಿದ್ದೀನಿ. ಲಘು ಉದ್ಯೋಗ ಭಾರತಿಯಲ್ಲಿ ನಮ್ಮ ಇದು ಮೊದಲನೇ ಪ್ರಯತ್ನ. ನಾವು usually industrial garments, industrial apparels ಹಾಗೂ ನಿಟ್ಟೆಡ್ ಮತ್ತು ವೋವನ್ ವೇರ್ಸ್ನ ಮ್ಯಾನುಫ್ಯಾಕ್ಚರರ್ ಆಗಿದ್ದೀವಿ. ಸೊ ಹಾಗಾಗಿ ಇದು ಮೊದಲನೇ ಪ್ರಯತ್ನ ನಾವು ಮಾಡಿದ್ದೀವಿ ಇಲ್ಲಿ ಬಂದು ಸ್ಟಾಲ್ ಹಾಕಿ. ಆ- ಈಗಾಗಲೇ ಸುಮಾರು ಎರಡು ಅವರಲ್ಲಿ ನಮಗೆ ಒಂದು ಮೂವತ್ತರಿಂದ ಮೂವತ್ತೈದು ಎನ್ಕ್ವೈರೀಸ್ ಬಂದಿದೆ. ಭಾಳ ಖುಷಿಯಾಗಿದೆ. ಇನ್ನೂ ಸಾಕಷ್ಟು ಎನ್ಕ್ವೈರೀಸ್ ಹಾಗೂ ಆರ್ಡರ್ಸ್ಗೆ ನಾವು ಕಾಯ್ತಾ ಇದ್ದೀವಿ. Thank you.
ಮತ್ತೆ ಏನು ಡಿಫ್ರೆಂಟ್ ಇದೆ ಬೇರೆ others to compare to what difference to you product?
Products sir, ನಮ್ಮದು ಏನಂದರೆ ಇಂಡಸ್ಟ್ರಿಯಲ್ ಓರಿಯೆಂಟೆಡ್ ಆಗಿ ಮಾಡ್ತೀವಿ. ಇಂಡಸ್ಟ್ರಿಯಲ್ ನೆಸೆಸಿಟೀಸ್ ಏನಿದೆ, ಇಂಡಸ್ಟ್ರಿಯಲ್ ಗಾರ್ಮೆಂಟ್ಸ್ ಹೇಗಿರಬೇಕು, ಆ ರೀತಿ ಡಿಸೈನ್ ಮಾಡ್ಕೊಡ್ತೀವಿ. ಫ್ಯಾಬ್ರಿಕ್ಸ್ ಕೂಡ ರೆಗ್ಯುಲರ್ ಫ್ಯಾಬ್ರಿಕ್ಸ್ ಅಲ್ಲದೆ ಇದೆಲ್ಲ ಇಂಡಸ್ಟ್ರಿಯಲ್ ಸ್ಟ್ಯಾಂಡರ್ಡ್ಸ್ ಅಪ್ರೂವ್ ಆಗಿರುವಂಥ ಫ್ಯಾಬ್ರಿಕ್ಸು. ಅಂದ್ಬಿಟ್ಟು ನಾವು ಸುಮಾರು ಅಲ್ಲಿ ಐದು ಮೇಜರ್ ಮ್ಯಾನುಫ್ಯಾಕ್ಚರರ್ಸ್ ಜೊತೆ ಟೈಅಪ್ ಆಗಿದ್ದೀವಿ. ಸೊ ಅದರಿಂದ ಅವ್ರಿಗೆ ಆ, ಬೇರೆ ಕಡೆ ಸಿಗದೇ ಇರೋದು ನಮ್ಮ ಹತ್ರ ಸಿಗುತ್ತೆ ಅನ್ನೋದು ನಾನು ಒಂದು ಅಶೂರೆನ್ಸ್ ಕೊಡ್ತೀನಿ. ಅದೇ ಎಲ್ಲಕ್ಕಿಂತನೂ ನಮ್ಮ ಪ್ರೈಸ್ ಮತ್ತು ಕ್ವಾಲಿಟಿ ನೀವು ಕಂಪೇರ್ ಮಾಡಿ ನೋಡ್ಬೋದು ಆಚೆ ಮಾರ್ಕೆಟ್.
ಮತ್ತೆ ಇವಾಗ ಜನಗಳಿಗೆ ಏನಂತ ಹೇಳಕ್ಕೆ ಬಯಸ್ತೀರ ನೀವು, ಬಂದು ಒಂದು ವಿಸಿಟ್ ಕೊಡಿ ಅಂತ?
ಹೌದು ಸರ್, ದಯವಿಟ್ಟು ಈ ಥರ ಒಂದು ಎಕ್ಸ್ಪೋಸ್ಗೆಲ್ಲ ಬನ್ನಿ, ವಿಸಿಟ್ ಮಾಡಿ. ಸುಮಾರಷ್ಟು ಇಂಡಸ್ಟ್ರೀಸ್ ಬಂದಿದ್ದಾರೆ. ಸೊ ನಾನೇ ಒಂದು ಎರಡು ರೌಂಡ್ ಹೋಗಿ ಬಂದೆ, ತುಂಬ ಖುಷಿ ಆಯಿತು. ಸಾಲದು ಇನ್ನ ಟೈಮು ನೋಡೋದಕ್ಕೆ, ಅಷ್ಟು ಜನ ಬಂದಿದ್ದಾರೆ, ಅಷ್ಟು ಇನ್ಫಾರ್ಮೇಟಿವ್ ಇದೆ. ದೋ ನೀವು ಈ ಇಂಡಸ್ಟ್ರಿಯಲ್ಲಿ ಇಲ್ಲ ಅಂದ್ರೂ ಈ ಥರ ಎಲ್ಲ ಬಂದು ಎಕ್ಸ್ಪ್ಲೋರ್ ಮಾಡಿ ಹೋಗ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you sir.
ನಿಮ್ಮ ಪರಿಚಯ.
ಸಾಕು.
ಬಿ ಟು ಬಿ ಅಂತ ಹೇಳಿದ್ರು, ಬಿಸ್ನೆಸ್ ಟು ಬಿಸ್ನೆಸ್. ಇದಕ್ಕೆ ಬೇಕಾದಂಥ ಅವಶ್ಯಕತೆ ಇರತಕ್ಕಂಥ ಸಾಮಗ್ರಿಗಳನ್ನ ಕಡಿಮೆ ವೆಚ್ಚದಲ್ಲಿ ಪಡ್ಕೊಳ್ಳೋವಂಥ ಒಂದು ವ್ಯವಸ್ಥೆಗೆ ಇವತ್ತು ಲಘು ಉದ್ಯೋಗ ಭಾರತಿ ಚಾಲನೆ ಕೊಟ್ಟಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಏಷ್ಯಾದಲ್ಲೇ ಅತಿ ದೊಡ್ಡ ಕೈಗಾರಿಕಾ ಪ್ರದೇಶ ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್.
ಪ್ರಾರಂಭದಲ್ಲಿ ದಾನಪ್ಪನವ್ರು ಹೇಳಿದ್ರು, ಒಂದು ಸಣ್ಣ ಪಿನ್ನಿಂದ ಹಿಡಿದು ಏರೋಸ್ಪೇಸ್ ತನಕ ನಮ್ಮ ಕಾರ್ಖಾನೆಯಲ್ಲಿ ಎಲ್ಲ ವಸ್ತುಗಳನ್ನ ತಯಾರು ಮಾಡುವಂಥ ಘಟಕ ನಮ್ಮದು ಅಂತೇಳಿ. ಇವತ್ತು ದೇಶನೂ ವೇಗವಾಗಿ ಬೆಳೀತಾ ಇದೆ. ಈ ದೇಶದ ಪ್ರಧಾನಮಂತ್ರಿಗಳು ಒಂದು ಕಲ್ಪನೆ ಇಟ್ಕೊಂಡಿದ್ದಾರೆ, Made in India, Make in India ಆಗಬೇಕು ಅಂತೇಳಿ. ಅದಕ್ಕೆ ನಿಮ್ಮ ಸಹಕಾರನೂ ಭಾಳ ಮುಖ್ಯವಾಗಿದೆ. ಅನೇಕ ಸಾರಿ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ದಾನಪ್ಪನವರು ಒಂದು ಪಟ್ಟಿ ಹೇಳ್ತಾ ಇದ್ರು, ನೀರು ಜಾಸ್ತಿ ಆಯಿತು, ಕರೆಂಟ್ ಜಾಸ್ತಿ ಆಯಿತು. ಅದಕ್ಕೊಂದು ಮೀಟಿಂಗ್ ಕರೆಯೋಣ ಇನ್ನೊಂದು. ಇಲ್ಲ, ನಾವು ಕೆ- ಕಾಶಿಯಾದವರು, ನೀವು ಲಘು ಉದ್ಯೋಗ ಭಾರತಿಯವರು ಎಲ್ಲರೂ ಕನ್ಸರ್ನ ಮಿನಿಸ್ಟರ್ನ ಹೋಗಿ ಭೇಟಿ ಮಾಡೋಣ, ಅಲ್ಲಿ ಬೇಡಿಕೆ ಇಡೋಣ. ಗೊತ್ತು ನಮಗೂ, ಈ ಸರ್ಕಾರ ಬಂದ ಮೇಲೆ ಎಲೆಕ್ಟ್ರಿಕ್ ಬಿಲ್ ಎಷ್ಟಾಗಿದೆ, ನೀರಿನ ಬಿಲ್ ಎಷ್ಟಾಗಿದೆ, ಟ್ಯಾಕ್ಸ್ ಏನಾಗಿದೆ, ಈ ಖಾತಾ ಪ್ರಾಬ್ಲಮ್ ಏನಾಗಿದೆ, ಪೆಟ್ರೋಲ್ ಡೀಸೆಲ್ ಏನಾಗಿದೆ, ಎಲ್ಲ ಬಸ್ಸು ರೇಟ್ ಏನಾಗಿದೆ, ಹಾಲಿನ ದರ ಏನಾಗಿದೆ, ರಿಜಿಸ್ಟ್ರೇಷನ್ ವ್ಯಾಲ್ಯೂ ಏನಾಗಿದೆ, ಎಲ್ಲರಿಗೂ ಗೊತ್ತಿರೋದೆ. ಎಲ್ಲ ಪತ್ರಿಕೆಗಳಲ್ಲಿ ದಿನನಿತ್ಯ ಮೀಡಿಯಾದವರು ಕೈಗೆತ್ಕೊಂಡಿದ್ದಾರೆ ಈ ಹೋರಾಟನ. ಬ್ರ್ಯಾಂಡ್ ಬೆಂಗಳೂರಲ್ಲ, ಗ್ರೇಟರ್ ಬೆಂಗಳೂರಲ್ಲ, ಗುಂಡಿ ಬೆಂಗಳೂರು ಅಂತೇಳಿ ಇಡೀ ಪ್ರಪಂಚದ ಮೂಲೆ ಮೂಲೆಗೂ ತಲುಪಿದೆ. ಅಷ್ಟೊಂದು ಹೊಲಸಾಗಿದೆ. ನಮ್ಮದೊಂದು ಒಳ್ಳೆಯ ಇಂಡಸ್ಟ್ರಿ, ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್. ಸಣ್ಣ ಸಣ್ಣ ಕಾರ್ಖಾನೆಗಳಿಟ್ಕೊಂಡು ಸಣ್ಣ ಸಣ್ಣ ವಸ್ತುಗಳನ್ನ ತಯಾರು ಮಾಡಿ ದೊಡ್ಡ ದೊಡ್ಡ ಕಾರ್ಖಾನೆಗಳಿಗೆ ಕೊಡುವಂಥ ವ್ಯವಸ್ಥೆ ಇಲ್ಲಿದೆ. ಅಷ್ಟೇ ಸಮಸ್ಯೆಗಳ ಮಧ್ಯೆ ಪಾಪ ಸಣ್ಣ ಇಂಡಸ್ಟ್ರೀಸ್ನ ನಡೆಸ್ತಾರೆ. ಅವರು ಬೇಕಾದಂಥ ಸೌಲಭ್ಯಕ್ಕೋಸ್ಕರ ಇವತ್ತು ಬ್ಯಾಂಕ್ನವ್ರು ಶಿವಪ್ರಸಾದ್ ಬಂದಿದ್ದಾರೆ. ಲಘು ಉದ್ಯೋಗ ಭಾರತಿಯವರು ಸಮಾಜದ ಮಧ್ಯೆ ಕಾರ್ಖಾನೆಗಳನ್ನ ಸಂಘಟನೆಗೋಸ್ಕರ ಈ ರೀತಿಯ ಆ, ಉದ್ಯೋಗ ಮೇಳನ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಲಘು ಉದ್ಯೋಗ ಭಾರತಿಯವರು ದೀಪ ಬೆಳಗಿಸಿ.
Shakti Astra News Kannada, of course, ಇದು ಕನ್ನಡಿಗರ ನಾಡಿಮಿಡಿತ.